ಅರಭಾವಿ ಗ್ರಾಮದ ಶಕ್ತಿ ದೇವರಾದ ಹನುಮಂತ ದೇವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಅಮೃತ ಯೋಜನೆ 2 ಇದರ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಂಥ ಮೂಡಲಗಿ ಪುರಸಭಾ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಾಗನೂರು ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಲ್ಲೋಳಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಅರಭಾವಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಪುರಸಭಾ ಪಟ್ಟಣ ಪಂಚಾಯತ್ ಎಲ್ಲ ಸದಸ್ಯರಿಗೆ, ಗ್ರಾಮದ ಹಿರಿಯರಿಗೆ, ಗುರು ಹಿರಿಯರಿಗೆ ನಮಗೆಲ್ಲರಿಗೂ ಮತ್ತೊಂದು ಸಲ ಅನಂತ ಅನಂತ ಸ್ವಾಗತ ಬಯಸುತ್ತೇನೆ. ತಾವೆಲ್ಲರೂ ಯಾಕಂದ್ರೆ ಭಾಳ ಗಡಬಡಿಯಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಯ್ತು. ಯಾಕಂದ್ರೆ 3 ದಿವಸನಾಗ ಕಾರ್ಯಕ್ರಮ ಫಿಕ್ಸ್ ಮಾಡೋದೈತೆ. ಯಾಕಂದ್ರೆ ಅವ್ರ ಕಾಂಟ್ರಾಕ್ಟ್ರಾಗ ಟೆಂಡ್ರಾಗಿ ಭಾಳ ದಿವಸ ಆಯಿತು, ಕೆಲಸ ಬೇಗನೆ ಪ್ರಾರಂಭ ಮಾಡ್ಬೇಕಂದಾಗ ಜಲ್ದಿ ಅರ್ಜೆಂಟಲ್ಲಿ ಆಯಿತು. ಅದಕ್ಕೆ ಅರಭಾವಿನ ಯಾಕೆ ಸೆಲೆಕ್ಟ್ ಮಾಡಿ ಇಲ್ಲಿ ಮಾಡಿದ್ವು ಅಂದ್ರೆ ಅದಕ್ಕೆ ಅರಭಾವಿಗೆ ಮಾಡ್ರಿ ಅಂತೇಳಿ ಮೂಡಲಗಿ ಪುರಸಭೆಯವ್ರು ಬೇಜಾರಾಗಬಾರ್ದು, ನಾಗನೂರವರು, ಕಲ್ಲೋಳಿ ಅವ್ರು ಯಾರೂ ಬೇಜಾರಾಗಬಾರ್ದು. ಯಾಕಂದ್ರೆ ನಾನೇ ಹೇಳಿ, ಯಾಕಂದ್ರೆ ಅರಭಾವಿ ವಿಧಾನಸಭಾ ಕ್ಷೇತ್ರ ಹೆಸರು ಅರಭಾವಿ ಅಂದ್ರೆ ಕ್ಷೇತ್ರದ ಹೆಸರು ಐತೆ, ಅದಕ್ಕೆ ಅರಭಾವಿ ಮಾಡ್ರಿ. ಯಾಕಂದ್ರೆ ಮೊದಲೆಲ್ಲ ನಾವು ನೋಡ್ತಿದ್ವು ಅರಭಾವಿ ಒಂದು ಗ್ರಾಮ ಪಂಚಾಯತಿ ಒಂದು ಬಿಟ್ಟರೆ ಏನೂ ಇರಾಕಿಲ್ಲ, ಹೆಸರು ಮಾತ್ರ ಅರಭಾವಿ ವಿಧಾನಸಭಾ ಕ್ಷೇತ್ರ ಇರ್ತೈತೆ. ಅದಕ್ಕೆ ಈಗ ನಾವು ಬಂದ ನಂತರ ಇಲ್ಲಿ ಅಂದ್ರೆ ಪಟ್ಟಣ ಪಂಚಾಯತಿ ಆಯ್ತು, ಅನೇಕ ಕಾಲೇಜ್ಗಳು, ಮೊರಾರ್ಜಿ ಸ್ಕೂಲ್ ಬಂದು ಡೆವಲಪ್ ಆಯ್ತು. ಅದಕ್ಕೆ ಅರಭಾವಿ ವಿಧಾನಸಭಾ ಕ್ಷೇತ್ರ ಹೆಸರು ಇರೋದ್ರಿಂದ ಅದಕ್ಕೆ ಅರಭಾವಿಲ್ಲ ಪೂಜೆ ಮಾಡತ್ತು. ಅದಕ್ಕೆ ಯಾವ ಬೇರೆ ಪುರಸಭೆದವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು, ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕಂತೇಳಿ ಹೇಳುತ್ತಾ ಈ ಯೋಜನೆ ತಮಗೆಲ್ಲ ಗೊತ್ತಿದ್ದಂಗೆ. ಸೊ ನಾನು ಫಸ್ಟಕ್ಕೆ MLA ಆದಾಗ 2004ರಾಗ ತಾವೆಲ್ಲ ನಿಮ್ಮ ಆಶೀರ್ವಾದದಿಂದ ಓಟ್ ಹಾಕಿ ಗೆಲ್ಸಿರೆ. ಅವಾಗ ನಿಮಗೆಲ್ಲ ಗೊತ್ತೈತಿ, SM Krishna ಮುಖ್ಯಮಂತ್ರಿ ಇದ್ರೆ. SM Krishna ಎಷ್ಟು ವರ್ಷ ಇದ್ಲ ಅಷ್ಟು ವರ್ಷ ಎಲ್ಲ ಬರಗಾಲ ಬಿದ್ದು ಹೋಯ್ತು. 5 ವರ್ಷ ಒಟ್ಟ ಮಳೆ ಆಗಿದಿಲ್ಲ, ಏನೂ ಆಗಿದಿಲ್ಲ, ಹೊಳಿ ಒಣಗಿ, ಹಳ್ಳಗಳು ಒಣಗಿದ್ವು. ಫಸ್ಟ್ MLA ಆಗಿ ಬರಬಾರ್ದ ಮೇದಾಗ ರಿಸಲ್ಟ್ ಆಯ್ತು, ಎಲ್ಲ ಮಂದಿ ಬರಾಕತ್ರ ನೀರು ಬೇಕ್ರಿ, ಕಿನಾಲಕ್ಕೆ ನೀರು ಬೇಕು, ಅಲ್ಲಿ ಹೊಳಿ ನೋಡ್ರೆ ಹೊಳ್ಯಾಗ ಒಂದು ಹನಿ ನೀರಿಲ್ಲ, ಡ್ಯಾಮ್ದಾಗ ನೀರಿಲ್ಲ, ಎಂಥ ಪರಿಸ್ಥಿತಿ ಅಂತ ಹೇಳಿ. ಆಮೇಲೆ ಹಂಗೆ ಮುಂದೆ ಬರ್ಬರ್ತಾ ಮಳೆ ಚಲೋ ಆಯ್ತು, ನೀರಾವರಿ ಯೋಜನೆ ಬಂದು ಆಮೇಲೆ ಎಲ್ಲ ಅನುಕೂಲ ಆಯ್ತು ನಮ್ಮ ಕ್ಷೇತ್ರಕ್ಕೆ. ಅದಕ್ಕೆ ನಮಗೆ ಪ್ರತಿ ಸಲ ವಿಚಾರ ಬಂದಾಗ ಏನು ಕಾಡ್ತಿತ್ತಂದ್ರೆ, ಈಗ ಮೂಡಲಗಿ ಊರಿಗೆ ನೀರು ಎಲ್ಲಿಂದ ಕೊಡ್ತಿದ್ದು? ಸುಣದೋಳಿ ಬ್ಯಾರೇಜಿಂದ ಲಿಫ್ಟ್ ಮಾಡ್ಬೇಕು. ಸುಣದೋಳಿ ಒಳಗೆ ನೀರು ಖಾಲಿ ಆಯ್ತು, ಮೂಡಲಿಗೆ ನೀರ ಬಂದು. ಆಮ್ಯಾಗ ಮತ್ತೊಂದು ಕಡೆ ಹಳ್ಳ ಹೊಳಿಗೆ ಬಂದ ಆತನ ಕಲ್ಲೋಳಿ, ನಾಗನೂರು ಎಲ್ಲ ಕಡೆ ನೀರು ಬಂದು. ಅಂದ್ರೆ ಮಳೆ ಆಯ್ತು, ನೀರಿದ್ರೆ ಬರ್ತೈತೆ, ಇಲ್ಲಂದ್ರೆ ಪಾಪ ಎಲ್ಲ ಮಂದಿ ಕೊಡಾತು ಒಂದು ಆ ಕಡೆ ಅಡ್ಡಾಡು ಈ ಕಡೆ ಅಡ್ಡಾಡು ಅಂದ್ರೆ ಭಯಂಕರ ತ್ರಾಸ ಆಗ್ತೈತೆ. ಭಾಳ ಆಸೆ ಆಯ್ತು ನಮಗೂ 20 ವರ್ಷದಿಂದ ಶಾಶ್ವತವಾಗಿ ಹೆಂಗಾರ ಈ ನೀರಿನ ವ್ಯವಸ್ಥೆ ಮಾಡಬೇಕಲ್ಲ, ಹಳ್ಳಿಗಳಿಗೂ ಮಾಡಬೇಕು, ಪಟ್ಟಣಗಳಿಗೆ. ಹಿಂದಕ್ಲೆ ಫಸ್ಟಿಗೆ ನನಗೆ MLA ಆದಾಗ ಒಂದು ವರ್ಷಕ್ಕೆ ಹಡಿಗ್ನಾದ ಒಬ್ಬ ಪಾಪ ಹಿರಿಯ ಬಂದು ನನಗೇನಂದ, ಏ ಹಿಡ್ಕಲ್ ಡ್ಯಾಮ್ದಿಂದ ನೀರು ತರ್ತೀನಿ ನೋಡ್ರಿ ಅಂತ ಸುಮ್ಮ ಅಂದ. ಮೊನ್ನೆ ನೆನಪು ಮಾಡಿದ್ರು. ನಾನು ಏ ಹಿಡ್ಕಲ್ ಡ್ಯಾಮ್ ಹೆಂಗೆ ನೀರು ತರಕಾಗ್ತೈತಿ, ಹೆಂಗೆ ಹೆಂಗೆ ಆಗ್ತೈತಿ, ಆಗೋದಿಲ್ಲ, ಸೊ ಇಲ್ಲೇ ಏನಾರು ಗುದ್ದಾಡ್ದು ತನ್ಕೋತಂದಿನಿ. ಆದ್ರೆ 20 ವರ್ಷದಿಂದ ಎಲ್ಲ ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಯೋಜನೆಗಳು ಹೆಂಗೆ ಬಂದ್ವು ಅಂದ್ರೆ, ಪ್ರಧಾನಮಂತ್ರಿ ಅವ್ರು ಎಲ್ಲ ಮನೆಗೆ ಅಂದ್ರೆ ನೀರು ಕೊಡಬೇಕು, ನಳ ಮುಖಾಂತರ ನೀರು ಹೋಗ್ಬೇಕಂತೇಳಿ ಜಲ್ ಜೀವನ್ ಮಷೀನು, ಅಮೃತ್ ಯೋಜನೆ ಅಂತ ಯೋಜನೆಗಳು ತಂದ ಸ್ಕೀಮ್ ಕೊಟ್ಟಂದ್ರೆ ಎಲ್ಲ ಮನೆಗೆ ಶುದ್ಧ ನೀರು ಇರಬೇಕು, ನಳದಾಗ ನೀರು ಬರ್ಬೇಕಂತ. ಅದಕ್ಕೆ ನಾವು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿದಾಗ 2 ಸ್ಕೀಮ್ ತೊಗೊಂಡು, ಒಂದು ಇಡೀ ಗ್ರಾಮ ಪಂಚಾಯತಿಗಳು ಎಲ್ಲ ಕೂಡಿ ಅಂದ್ರೆ ನಮ್ಮ ಶಿವಾಪುರ ಕಡೆ ಅಂದ್ರೆ ಗೋಡಗೇರಿ ಶಿವಾಪುರ ಕಡೆ ಕಂಟಿನ್ಯೂ ನೀರು ಇರ್ತೈತೆ, 12 ತಿಂಗಳು ಒಟ್ಟ ನೀರಲ್ಲಿ ಇಂಗುದಿಲ್ಲ, ಅಲ್ಲಿ ನೀರು ಇರ್ತೈತೆ. ನಾವು ಅಲ್ಲಿದೊಂದು ಲಿಫ್ಟಿಂಗ್ ಪಾಯಿಂಟ್ ಮಾಡಿ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ನೀರು ಬರೋಕೆ ಅದು 400 ಕೋಟಿ ಪ್ರಾಜೆಕ್ಟ್ ವರ್ಕು ಈಗ ನಡೆದೈತೆ ಅದು. ಯಾಕಂದ್ರೆ ಕೆಲಸ ಪ್ರಾರಂಭ ಐತೆ, ನಿಮಗೆಲ್ಲ ಹಳ್ಳಿಗೋದಾಗ ಪೈಪ್ಲೈನ್ ಬರತೈತಿ. ಅಂದ್ರೆ ಅದು ಎಲ್ಲ ಊರುಗಳಿಗೆ ಅಂದ್ರೆ ಒಟ್ಟ ನೀರಿಂದ ಯಾವತ್ತೂ ಕೊರತೆ ಆಗೋದಿಲ್ಲ. ಮಳೆ ಇರಲಿ ಬಿಡಲಿ, ಬಿಸಿಲುಗಾಲ ಇರಲಿ, ಎಲ್ಲ ಗ್ರಾಮ ಪಂಚಾಯತಿ ಅದು ಬಂತು. ಅದಕ್ಕೆ ನಮ್ದೆಲ್ಲ ಅಂದ್ರೆ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಸೊ ಅಂದ್ರೆ ಎಲ್ಲ ನೀರು ಹೋಗ್ಬೇಕು, ಯಾರಿಗೂ ತ್ರಾಸ ಆಗಬಾರ್ದು. ಅಂದ್ರೆ ಅಲ್ಲಿದ ಗೋಡಗೇರಿ ಶಿವಾಪುರದಿಂದ ಲಿಫ್ಟಿಂಗ್ ಪಾಯಿಂಟ್ ಬಗ್ಗೆ 400 ಕೋಟಿ ರೂಪಾಯಿ ಕೆಲಸ ಈಗ ಅಂದ್ರೆ ಪ್ರಾರಂಭ ಆಗೈತೆ, ಅಂದ್ರೆ ಅದು ನಡೆದೈತೆ. ಇನ್ನು ಉಳಿದದ್ದೇನು ಉಳಿದು ಅಂದ್ರೆ ಅರಬಾವಿ, ಕಲ್ಲೋಳಿ, ನಾಗನೂರ, ಮೂಡಲಗಿ ಈ 4 ಪುರಸಭೆ, ಪಟ್ಟಣ ಪಂಚಾಯತಿ ಇವು ಉಳ್ಕೊಂಡ್ಬಿಟ್ಟು ಇವನ್ನ ಯಾವ ಯೋಜನೆ ಅಂದಾಗ ಇದು ಅಮೃತ ಯೋಜನೆ 2 ಅಂತ ಬಂದು ಅದಕ್ಕೆ ನಮಗೆ ದೇವ್ರ ದಯದಿಂದ ಇದು. ಯಾಕಂದ್ರೆ ಎಲ್ಲ ಮುನ್ಸಿಪಾಲ್ಟಿ ನೀವು ನೋಡ್ಬೋದು ಬೆಳಗಾವಿ ಜಿಲ್ಲಾದಾಗ ಭಾಳ ಇದು. ಅದಕ್ಕೆ ಇವು 4 ಪಟ್ಟಣ ಪಂಚಾಯತಿಗೆ ಹೆಂಗೆ ಮಾಡಬೇಕು, ಯಾವ ಸ್ಕೀಮ್ದಾಗ ಕೊಡ್ಬೇಕಂತೇಳಿ ಅದೊಂದು ನಮಗೆ ಭಾಳ ತಲೆನೋವು ಆಗತ್ತೈತೆ. ಆದ್ರೆ ಅಮೃತ ಯೋಜನೆ 2 ಸುಮಾರು 140 ಕೋಟಿ ರೂಪಾಯಿ ನಮ್ಮ 4 ಮುನ್ಸಿಪಾಲ್ಟಿಗೆ ಬಂದು, ನೀವು ಬೇರೆ ಬೇರೆ ಮುನ್ಸಿಪಾಲ್ಟಿಗೆಲ್ಲ ಭಾಳ 15 ಕೋಟಿ 20 ಕೋಟಿ ಸ್ಕೀಮ್ಗಳು ಬಂದು, ಅದಕ್ಕೆ ಇಲ್ಲಿ ಬಂದಾಗ ಅದಕ್ಕೆ ಇದು ಶಾಶ್ವತ ಆಗಿ ಅಂದ್ರೆ ಜಂಗಟ್ಯಾಳ ಕಡೆ ಹಿಂದೆ ಆ ಕಡೆ ನೀರು ನಾವು ಲಿಫ್ಟ್ ಶುರು ಮಾಡ್ತೇವೆ. ಜಂಗಟ್ಯಾಳ ಅಂದ್ರೆ ದುಬ್ತಾಳದ ಅಂದ್ರೆ ನೀರು ಆ ಕಡೆ ಬ್ಯಾಕ್ ವಾಟ್ರು ಖಾಯಂ ನೀರು ಇರ್ತೈತೆ ಅಲ್ಲ, ಅಲ್ಲಿದ ನೀರು ಲಿಫ್ಟ್ ಮಾಡಕ್ಕೆ ಶುರು ಮಾಡ್ತೇವೆ. ತಂದದನ್ನು ಮಲ್ಲಾಪುರ ಬಂದ್ರೆ ಅಲ್ಲಿ ವ್ಯಾಪ್ತಿ ಒಳಗೆ ಗುಡ್ಡದ ಮ್ಯಾಗ ನಾವು ಟ್ಯಾಂಕ್ ಮಾಡ್ಬೇಕು. ಅಲ್ಲಿ ಟ್ಯಾಂಕ್ ಮಾಡಿದ್ವು ಅಂದ್ರೆ ಅಲ್ಲಿದ ನೀರು ಕೆಳಗೆ ಬಂದ ಅರಬಾವಿಗೆ ಒಂದು 2 ಟ್ಯಾಂಕ್ ಆಗ್ತಾವು, ಕಲ್ಲೋಳಿಗೆ 2 ಟ್ಯಾಂಕ್ ಆಗ್ತಾವು, ನಾಗನೂರ್ಗೆ 2 ಆಗ್ತಾವು, ಮೂಡಲಗಿ ಗುರ್ಲಾಪುರ ಕೂಡ ಅಲ್ಲಿ 2 ಟ್ಯಾಂಕ್ ಆಗ್ತಾವು. ಹಿಂಗೆ ನೀರು ಅಲ್ಲಿದ ಬಂದು ನಿಮಗೆ ಸಿಕ್ತಂದ್ರೆ ಯಾವಾಗನೂ ಅದು ನೀರಿನ ನಿಮ್ಗೆ ಕೊರತೆ ಒಟ್ಟ ಕುಡಿಯೋ ನೀರಿನ ಸಮಸ್ಯೆ ಒಟ್ಟ ಆಗೋದಿಲ್ಲ ನಮ್ಮ ಅರಬಾವಿ ಕ್ಷೇತ್ರ ಈ ಪಟ್ಟಣ ಪಂಚಾಯತಿ ಪುರಸಭೆ ವ್ಯಾಪ್ತಿಯಲ್ಲಿ. ಅದಕ್ಕೆ ಇಂಥ ಒಂದು ಒಳ್ಳೆಯ ಸ್ಕೀಮ್ನ ಮೇಜರ್ ಆಗಿದೆ ಕೇಂದ್ರ ಸರ್ಕಾರದ ಐತಿ, ರಾಜ್ಯ ಸರ್ಕಾರದ ಐತಿ. ಕೇಂದ್ರ ಸರ್ಕಾರ ಹೆಚ್ಚಿನ ಅನುದಾನ ಇರೋದ್ರಿಂದ ಎರಡೂ ಸರ್ಕಾರ ಕೂಡಿ ನಮಗೆ ಈ ಯೋಜನೆ ಮಾಡಿಕೊಟ್ಟೈತೆ. ಅದಕ್ಕೆ ಇದೆಲ್ಲ ನಾವು ಸರಿಯಾಗಿ ಕೆಲಸ ಮಾಡ್ಕೊಂಡು ಕಾಂಟ್ರಾಕ್ಟರ್ಗಳು ಹೇಳಿ ಎಷ್ಟು ಬೇಗನೆ ಅಂದ್ರೆ ಇದೊಂದು ವರ್ಷಕ್ಕೆ ಬಿಸಿಲುಗಾಲ ಪ್ರಾರಂಭ ಆಯ್ತು ಮಾರ್ಚ್ ಏಪ್ರಿಲ್, ಇದೊಂದು ಸಲ ನೀರಿನ ಸ್ವಲ್ಪ ತ್ರಾಸ ಆದ್ರೆ ಆಗ್ಬೋದು. ಆದ್ರೆ ಮುಂದಿನ ಇದರಿಂದ ನಮಗೆ ಬಹುಶಃ ದೇವ್ರ ದಯದಿಂದ ಯಾವುದೂ ನೀರಿನ ಸಮಸ್ಯೆ ಬರೋದಿಲ್ಲ. ಅಂದ್ರೆ ಅರಭಾವಿ, ನಾಗನೂರ, ಕಲ್ಲೋಳಿ, ಮೂಡಲಗಿ ನೀರಿನ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ಇದು ಒಳ್ಳೆಯ ಸ್ಕೀಮ್ ಐತಿ. ಇದನ್ನೆಲ್ಲ ತಗೊಂಡು ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಭಾಗದಲ್ಲಿರುವಂಥ ಜನಕ್ಕೆ ಒಳ್ಳೆಯ ಶುದ್ಧ ನೀರು ಕೊಟ್ಟು ಅವ್ರಿಗೆ ಯಾವುದೂ ಆರೋಗ್ಯಕ್ಕೆ ತೊಂದರೆ ಆಗದಂಗೆ ಈ ದೃಷ್ಟಿಯಲ್ಲಿ ಈ ಯೋಜನೆ ನಾವು ಪ್ರಾರಂಭ ಮಾಡಿದ್ವಿ. ಇದಕ್ಕೆಲ್ಲ ಅಂದ್ರೆ ಎಲ್ಲ ಅಂದ್ರೆ ಪುರಸಭೆ, ಪಟ್ಟಣ ಪಂಚಾಯತಿ ಅಲ್ಲಿದ್ದಂಥ ಎಲ್ಲ ಅಧ್ಯಕ್ಷರು, ಎಲ್ಲ ಸದಸ್ಯರು ನೀವೆಲ್ಲರೂ ಸಹಕಾರ ಕೊಡಬೇಕು. ಮುಂದೆ ನಿಂತು ಫಾಸ್ಟಾಗಿ ಕೆಲಸ ಮಾಡ್ಬೇಕು. ಎಲ್ಲಿಯೂ ಅಡೆತಡೆ ಬಂದರೂ ಅದಕ್ಕೆ ಸಮಸ್ಯೆ ಬರ್ದಂಗೆ ನೀವು ಮುಂದೆ ನಿಂತು ಈ ಕೆಲಸದ ಸ್ಕೀಮ್ ಅಂದ್ರೆ ಮುಂದಿನ ವರ್ಷದೊಳಗೆ ಅಂದ್ರೆ ನಾವು ಮುಂದಿನ ಬ್ಯಾಸಿಗೆ ಆದ್ರೆ ಈ ಪ್ರೋಗ್ರಾಮ್ ಇದ್ರ ಮಾತಾಡ ಅದಕ್ಕೆ ಮುಂದಿನ ಸೀಸನ್ ಬರೋಳಗೆ ಅಂದ್ರೆ ನೆಕ್ಸ್ಟ್ ಬಿಸಿಲುಗಾಲ ಬರೋಳಗೆ ಈ ಸ್ಕೀಮ್ ಅಂದ್ರೆ ನಾವು ಉದ್ಘಾಟನೆ ಮಾಡಬೇಕು. ಅದಕ್ಕೆಲ್ಲ ನಮ್ಮ ಅಧ್ಯಕ್ಷರು, ಎಲ್ಲ ಸದಸ್ಯರು ಎಲ್ಲ ಸಹಕಾರ ಕೊಟ್ಟು ನಿಮ್ಮ ಸಹಕಾರದಿಂದ ಜಲ್ದಿ ಅನುಕೂಲ ಆಗಂಗೆ ಮಾಡಬೇಕು. ಅದಕ್ಕೆ ಈ ಥರ ಯೋಜನೆ ಇವತ್ತು ಅರಭಾವಿಗೆ ಯಾಕೆ ಮಾಡಿದ್ವಿ ಅಂದ್ರೆ ಅರಭಾವಲ್ಲಿ ಇರಲಿ, ಅದಕ್ಕೆ ನೀವು ಎಲ್ಲ ಎಲ್ಲ ಬಂದ ಕೇಸ್ ಅದಕ್ಕೆಲ್ಲ ಸಹಕಾರ ಕೊಡಬೇಕಂತೇಳಿ ವಿನಂತಿ ಮಾಡಿ ಆ ಪ್ರಕಾರ ಎಲ್ಲ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಗಳೆಲ್ಲ ಬಂದಿದ್ದೀರಿ, ನೀವು ಸಹಕಾರ ಕೊಡಬೇಕು. ಆದಷ್ಟು ಬೇಗನೆ ಒಂದು ವರ್ಷ ಒಳಗೆ ಈ ಸ್ಕೀಮ್ ಎಲ್ಲ ನಾವು ಪ್ರಾರಂಭ ಮಾಡಿ ಉದ್ಘಾಟನೆ ಮಾಡಿ ಈ ಭಾಗದಲ್ಲಿರುವಂಥ ಜನಕ್ಕೆ ಒಳ್ಳೆ ನೀರು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ರೆ ನಮಗೆ ಜನ ನೆನೆಸ್ತಾರೋ ಇಲ್ಲಪ್ಪ ಒಳ್ಳೇದು ಮಾಡಿರ್ತಾರೋ. ಅದಕ್ಕೆ ಈ ದೃಷ್ಟಿಯಲ್ಲಿ ತಾವೆಲ್ಲರೂ ಒಳ್ಳೆ ಸ್ಕೀಮ್ ಆಗೈತಿದ್ದು. ಯಾಕಂದ್ರೆ ಭಾಳ ಒಳ್ಳೆ ಸ್ಕೀಮ್ ಐತೆ. ನಾವು ಕಾಂಟ್ರಾಕ್ಟ್ ಕಡೆಯಿಂದ ಅಗದಿ ಮುಂದೆ ನಿಂತು ಕೆಲಸ ತಗೋತೀವಿ. ಮುಂದಿನ ದಿನಮಾನದಾಗ ಒಟ್ಟ ಯಾವುದು, ಯಾಕಂದ್ರೆ ಮೂಡಲ್ಗಿರ್ಬೋದು, ನಾಗನೂರು ಇರ್ಬೋದು, ಕಲ್ಲೋಳಿ, ಅರಭಾವಿ ಎಲ್ಲೂ ನೀರಿನ ಸಮಸ್ಯೆ ಊರಾಗಿರ್ಬೋದು, ತೋಟದಾಗ ಎಲ್ಲೂ ಆಗದಂಗೆ ಈ ಎಲ್ಲ ಯೋಜನೆ ಪ್ರಾರಂಭ ಮಾಡ್ತೀವಿ. ಮತ್ತು ಇದೇ ಹೇಳ್ದಂಗೆ 400 ಕೋಟಿ ಆ ಸ್ಕೀಮ್ ಏನು ನಡೆದೈತಿ ಅದು ಎಲ್ಲ ಹಳ್ಳಿಗಳಿಗೆ ನೀರು ಬಂದು ಮುಟ್ಟುವಂಥ ಕೆಲಸ ಆಗ್ತಾವೆ. ಅಂದ್ರೆ ಸಾಕಷ್ಟು ಕೆಲಸ ಮಾಡಿದ್ವು, ಅದು ಎಲ್ಲ ಹಳ್ಳಿಗೆ ಬರ್ತೈತೆ. ಇನ್ನೂ ಒಂದು ಯೋಜನೆ ತಂದಿದ್ವಿ, ನಿಮ್ಗೆ ಗೊತ್ತಿರ್ಬೋದು, ಈಗ ಕೆಲಸ ಚಾಲೂ ಐತೆ. ಅಂದ್ರೆ ನಮ್ಮ ಅರಭಾವಿ ಕ್ಷೇತ್ರ ಒಳಗೆ 20 ಕೆರೆಗಳಿದ್ದು ಎಲ್ಲ ಮುಚ್ಚಿ ಹೋಗಿದ್ದಾವ. ಅವು 20 ಕೆರೆ ಮತ್ತು ಹೊಸ ಹೊಲ ಮಾಡಕತ್ವಿ, ಈಗ ನಿಮಗೆಲ್ಲ ಗೊತ್ತಿರ್ಬೋದು. ಅದು ಸ್ವಲ್ಪ 380 ಕೋಟಿ ಕೆಲಸ ಅದ. ಅಂದ್ರೆ ಹೆಚ್ಚಿನ ಕೆಲಸ ಹೆಚ್ಚು ಕಮ್ಮಿ ನಮ್ಮ ಕ್ಷೇತ್ರದೊಳಗೆ ಆಗ್ತಾವೆ. ರೋಡ್ ಅಷ್ಟು ಆಗ್ಬೇಕೈತಿ. ರೋಡ್ಗನು ನಮ್ಮ PW ಮಂತ್ರಿಯವ್ರಿಗೆ ನಾವು ವಿನಂತಿ ಮಾಡ್ಕೊಂಡನು, ಅವರು ಅಷ್ಟೇ ಅದೇನಾರು ರೊಕ್ಕ ಕೊಟ್ರೆ ಹೆಚ್ಚು ಕಮ್ಮಿ ಹೈಯೆಸ್ಟ್ ಕೆಲಸ ಕರ್ನಾಟಕ ನಾವೇ ಮಾಡಿದಾಗ ಉಳಿದ MLA ರೊಕ್ಕ ಬರವಲ್ಲ ಅಂತೇಳಿ ನೀವು ನೋಡಾತೀರಿ, ಉಳಿದ MLA ರೊಕ್ಕ ಬರವಲ್ಲ ಅಂತೇಳಿ ಎಲ್ಲ ಜಗಳ ಮಾಡತ್ತಾರ. ದಿವಸ ಪೇಪರ್ ಟಿವಿಯಾಗ ಜಗಳ, ನೀವು ಗ್ಯಾರಂಟಿ ಕೊಡತ್ತೀರಿ, ಡೆವಲಪ್ಮೆಂಟ್ ಆಗೋತ್ತೇಳಿ. ನಮ್ಮ ರಾಜು ಕಾಗೆ ನೀವು ಎಲ್ಲ ಸ್ಟೇಟ್ಮೆಂಟ್ ನೋಡ್ತಿರ್ಬೇಕು, ಹೆಂಗೆ ಕೊಡ್ತಾರಂದ್ರೆ ನಮ್ಮ ಮುಂದೆ ಹೇಳಿದ್ದವ, ಈ ಸಲ ನಾ ಆತ್ಮಹತ್ಯೆ ಮಾಡ್ಕೋತಾನ ಅಂದವ, ಮನೆ ರೊಕ್ಕ ಕೊಡ್ರಂದ್ರೆ. ಅದಕ್ಕೆ ನಾ ಹೇಳಿ ಬೆಳಗಾವಿ ಸುವರ್ಣಸೌಧ ಮಾಡ್ಕೊಂಬಿಡತ್ತೇಳಿ, ನಾ ಎಲ್ಲರೂ ರೊಕ್ಕ ಕೊಡ್ತಾರೆ ನಮಗೂ ಬರ್ತಾವು ಅಂತೇಳಿ. ಅದಕ್ಕೆ MLAಗಳು ಇಂಥ ಫಂಡ್ ಇಲ್ಲ ಅಂದಾಗ ಅದಕ್ಕೆ ಹೆಚ್ಚಿಗೆ ಅಂದ್ರೆ ನಮ್ಗೆ ದೇವ್ರ ದಯದಿಂದ ಕೆಲವು ಹಿಂದಕ್ಲೆ ನಮ್ಮ BJP ಸರ್ಕಾರ ಇದ್ದಾಗ ನಾವೆಲ್ಲ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದು, ಈಗ ಅವೆಲ್ಲ ಇಂಪ್ಲಿಮೆಂಟ್ ಆಗತ್ತವ. ಅದಕ್ಕಿಂತ ಯೋಜನೆ ಅಂದರೆ ಈ ಅಮೃತ್ ಯೋಜನೆ 140 ಕೋಟಿ, ಕೆರೆ ತುಂಬೋದು 380 ಕೋಟಿ, ಅಥವಾ ನಮ್ಮೆಲ್ಲ JJMದೊಳಗೆ ಹಳ್ಳಿಗೆಲ್ಲ ನೀರು ಕೊಡೋದು 400 ಕೋಟಿ, ಸುಮಾರು 1000 ಕೋಟಿ ವರ್ಕನ್ನು ನಾವು ಮಾಡಕತ್ತು. ಅದಕ್ಕೆ ಇದೆಲ್ಲ ನಮಗೆ ನಮ್ಮೆಲ್ಲ ದೇವರ ಆಶೀರ್ವಾದ ನಿಮ್ಮ ಪುಣ್ಯದಿಂದ ಆಗ್ತೈತಿ. ನಾವು ಆದಷ್ಟು ಈ ಭಾಗದಲ್ಲಿ ಒಳ್ಳೆಯ ಕೆಲಸ, ಇದ್ರ ಜೊತೆಗೆ ರಸ್ತೆ ಆಟ ನಾವು ಮಾಡ್ಕೊಂಡ್ಬಿಟ್ಟು ಅಂದ್ರೆ ಹೆಚ್ಚು ಕಮ್ಮಿ ನಮಗೆಲ್ಲ ಕೆಲಸಗಳು ಆಗ್ತಾವೆ. ಅದಕ್ಕೆ ತಾವೆಲ್ಲರೂ ಈ ಭಾಗದಲ್ಲಿರುವಂಥ ನಮ್ಮೆಲ್ಲ ಮುಖಂಡರು, ರೈತರು, ನಿಮ್ಮೆಲ್ಲರೂ ಸಹಕಾರ ನಮ್ಗೆ ಬೇಕಾಗ್ತೈತಿ. ನಿಮ್ಮ ಆಶೀರ್ವಾದ, ನಿಮ್ಮ ಅನುಗ್ರಹದಿಂದ ಇನ್ನೂ ಹೆಚ್ಚಿನ ಶಕ್ತಿ ಮೀರಿ ಕೆಲಸ ತಂದು ಅರಭಾವಿ ಕ್ಷೇತ್ರನ ಅಭಿವೃದ್ಧಿ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ಅದಕ್ಕೆ ಇವತ್ತು ಸಣ್ಣ ಕಾರ್ಯಕ್ರಮ ಜಲ್ದಿ ಆದರೂ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿರಿ. ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯರಿಗೆ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.